TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಟೋಲ್ ಪ್ಲಾಜಾಗಳಲ್ಲಿ ಶುಲ್ಕ ಸಂಗ್ರಹ ಪ್ರಕ್ರಿಯೆಯನ್ನು ಸರಳವಾಗಿಸಲು ಮಹತ್ವದ ಕ್ರಮವೊಂದನ್ನು ಜಾರಿಗೊಳಿಸಲಾಗಿದೆ. ಒಂದು ವಾಹನ ಒಂದು FASTag ಜಾರಿಗೆ ಮುಂದಾಗಿರುವ ಹೆದ್ದಾರಿ ಪ್ರಾಧಿಕಾರವು FASTag ಕೆವೈಸಿಯನ್ನ ಕಡ್ಡಾಯಗೊಳಿಸಿದೆ. ಹಾಗಾದ್ರೆ FASTag KYC ಕಡ್ಡಾಯಕ್ಕೆ ಕಾರಣ ಏನು? FASTag KYC ಮಾಡಲು ಅನುಸರಿಸಬೇಕಾದ ವಿಧಾನಗಳೇನು? ಈಗೆಲ್ಲ ಮಾಹಿತಿ ಇಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಟೋಲ್ ಪ್ಲಾಜಾಗಳಲ್ಲಿ ಶುಲ್ಕ ಸಂಗ್ರಹ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಮಹತ್ವದ ಕ್ರಮ ಜಾರಿಗೆ ಮುಂದಾಗಿದೆ. ಒಂದು ವಾಹನ ಒಂದು FASTag ಜಾರಿಗೆ ಮುಂದಾಗಿರುವ ಹೆದ್ದಾರಿ ಪ್ರಾಧಿಕಾರ FASTag KYC ಪ್ರಕ್ರಿಯೆಯನ್ನ ಕಡ್ಡಾಯಗೊಳಿಸಿದೆ. ಗಡುವು ಪೂರ್ಣಗೊಂಡ ನಂತರ KYC ಪೂರ್ಣಗೊಳಿಸದ FASTag ಖಾತೆಗಳು ನಿಷ್ಕ್ರಿಯವಾಗಲಿದ್ದು, ಇವುಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗುತ್ತದೆ. ಹೌದು, ಈ ಹಿಂದಿನ ಪ್ರಕಟಣೆಯಲ್ಲಿ ಜನವರಿ 31ಕ್ಕೆ FASTag KYC ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲು ಗಡುವು ನೀಡಲಾಗಿತ್ತು. ಆದರೆ ಇದೀಗ ಮತ್ತೊಮ್ಮೆ ದಿನಾಂಕ ವಿಸ್ತರಿಸಿರುವ ಹೆದ್ದಾರಿ ಪ್ರಾಧಿಕಾರ ಫೆಬ್ರವರಿ 29 ಕೊನೆಯ ದಿನಾಂಕ ಎಂದು ಘೋಷಿಸಿದೆ. ಹೀಗಾಗಿ ಹೆದ್ದಾರಿಯಲ್ಲಿ ಚಾಲನೆ ಮಾಡುವ ವಾಹನಗಳು ಕಡ್ಡಾಯವಾಗಿ FASTag KYC ಮಾಡಿಸಬೇಕಿದ್ದು, KYC ಮಾಡದ ಖಾತೆಗಳು ನಿಷ್ಕ್ರಿಯವಾಗುತ್ತವೆ. FASTag ಖಾತೆಗಳು ನಿಷ್ಕ್ರಿಯವಾದರೆ ಹೆದ್ದಾರಿ ಬಳಕೆಗಾಗಿ ವಾಹನ ಮಾಲೀಕರು ದುಪ್ಪಟ್ಟು ಶುಲ್ಕವನ್ನು ಪಾವತಿಸಬೇಕಾಗತ್ತೆ. ಎಲೆಕ್ಟ್ರಾನಿಕ್ ಟೋಲ್ ಸಂಗ್ರಹಣಾ ವ್ಯವಸ್ಥೆಯ ದಕ್ಷತೆ ಹೆಚ್ಚಿಸಲು ಮತ್ತು ಟೋಲ್ ಪ್ಲಾಜಾಗಳಲ್ಲಿ ತಡೆರಹಿತ ಚಾಲನೆಗಳನ್ನ ಒದಗಿಸಲು ಈ ಉಪಕ್ರಮ ಸಾಕಷ್ಟು ಸಹಕಾರಿಯಾಗಲಿದೆ. ಜೊತೆಗೆ ಇದು ಹಲವು ವಾಹನಗಳಿಗೆ ಒಂದೇ FASTag ಬಳಕೆಯನ್ನ ತಗ್ಗಿಸಲಿದ್ದು, ಫಾಸ್ಟ್ಯಾಗ್ಗಳ ದುರುಪಯೋಗವನ್ನು ಸಹ ತಡೆಯಲಿದೆ. ಹೀಗಾಗಿ FASTag KYC ವಾಹನ ಮಾಲೀಕರಿಗೂ ಸಾಕಷ್ಟು ಸಹಕಾರಿಯಾಗಲಿದ್ದು, ಆನ್ಲೈನ್ ಅಥವಾ ನಿಮ್ಮ ನೋಂದಾಯಿತ ಬ್ಯಾಂಕ್ಗಳಿಗೆ ತೆರಳಿ ಈ ಪ್ರಕ್ರಿಯೆಯನ್ನ ಸುಲಭವಾಗಿ ಮಾಡಬಹುದಾಗಿದೆ. FASTag KYC ಪ್ರಕ್ರಿಯೆಗೆ ಚಾಲನಾ ಪರವಾನಗಿ, ವಾಹನದ ನೋಂದಣಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪ್ಯಾನ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ ಗಾತ್ರದ ಎರಡು ಛಾಯಾಚಿತ್ರಗಳು ಅವಶ್ಯವಿದೆ. ಈ ಮೂಲಕ ವಾಹನ ಮಾಲೀಕರು IHMCL portal ಮೂಲಕ KYC ಮಾಡಬಹುದಾಗಿದೆ. ಇದರಲ್ಲಿ ವಿಳಾಸ ಪುರಾವೆ ಮತ್ತು ವಾಹನ ನೋಂದಣಿ ದಾಖಲೆಗಳನ್ನ ಒಳಗೊಂಡಿರುವ ಅಗತ್ಯ ದಾಖಲೆಗಳ ಸ್ಕ್ಯಾನ್ ಪ್ರತಿಯನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. KYC ಅಪ್ಡೇಟ್ ನಂತರ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಸಂದೇಶ ನೀಡಲಾಗುತ್ತದೆ.